ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ, ಆರಾಮದಿರಲ್ಲ? ನಾವಂತೂ ಫುಲ್ ಬಿಂದಾಸ್ ಅಂಜಿಂಗ್ ಅದೇವಿ. ಇವತ್ತು ನಾ ಎಲ್ಲಿ ಹೊಂಟಿದ್ದೆ ರೀ ಅಂತಂದ್ರೆ, ನಮ್ಮ ಕಾಲೇಜು ಸ್ಟಾರ್ಟ್ ಆಗಿತ್ತು. ಅದಕ್ಕೆ ಎರಡನೇ ಸೆಮಿಸ್ಟ್ರೂ ಕ್ಲಾಸು ಸ್ಟಾರ್ಟ್ ಆಗ್ಯಾವ. ಗ್ರೂಪ್ದಾಗ ಮೆಸೇಜ್ ಹಾಕತ್ ಬಿಟ್ರೆ ಎಲ್ಲರೂ ಬರ್ರಿಪ್ಪ ಕ್ಲಾಸಿಗೆ ಅಂತೇಳಿ. ಯಾಕಂದ್ರೆ ಯಾವ ಹೊಂಟೇ ಇಲ್ಲ ಕ್ಲಾಸಿಗೆ, ಅದಕ್ಕೆ ಮೆಸೇಜ್ ಹಾಕಿದ್ರು. ಅದಕ್ಕೆ ನಾನು ಹೊಂಟಿದ್ದೆ bus stop ಕಡೆ. ಫುಲ್ ರೆಡಿ ಗಿಡಿ ಹಾಕ್ಕೊಂಡೆ ಬಸ್ ಸ್ಟ್ಯಾಂಡಿಗೆ ಹೋಗಿ ಬಸ್ಸಿನ ಸಂಬಂಧ ಕಾಕ್ಕೊಂತ ಕುಂತಿದ್ವಿ ನಾನು ನನ್ನ ಫ್ರೆಂಡ್ಸ್ ಅದು ಎಲ್ಲರೂ ಕೂಡ. ಬಸ್ ಅಂತೂ ಒಂದೆರಡು ನಿಮಿಷ ಬಿಟ್ಟು ಸ್ವಲ್ಪ ಲೇಟಾಗೆ ಬಂತದ, ಯಾಕಂದ್ರೆ ಕರೆಕ್ಟ್ ಟೈಮ್ಗೆ ಯಾವತ್ತೂ ಬರಲ್ಲ, ಅದು ನಮ್ಗೆ ಗೊತ್ತೈತಿ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಆಮೇಲೆ ಬಸ್ ಒಳಗೆ ಕುಂತ ಮೇಲೆ ನಮ್ಮ ರುದ್ರಪ್ಪ ಪೀಸ್ ಮಾಡ್ಕೊಂಡು ಹಾಯ್ ಮಾಡತ್ತಿದ್ದ ಎಲ್ಲರಿಗೂ. ನಮ್ಮ ಪ್ರವೀಣ್ ಅಂತೂ ಕಿವ್ಯಾಗ ಏನು ಇಟ್ಕೊಂಡಿದ್ದೋ ಏನೋ, ಅವ್ನಿಗೇನು ಕೇಳಿಸೋದು ಇಲ್ಲ, ಅವ್ನು ನೋಡೋದೂ ಇಲ್ಲ. ಆಮೇಲೆ ಮುಂದೋಗಿ ಗಂಬಾಪುರ ಕಡೆ ನೋಡ್ತೀವಿ ರೀ, ಬಸ್ಸಿಂದ ಏನೋ ಸೌಂಡ್ ಬರೋದಕ್ಕೆ ಎಲ್ಲರೂ ತೆಳಗೆ ಇಳ್ದು ಇಳ್ದು ನೋಡಾತಿದ್ರು ಬಸ್ಸಿಗೆ ಏನಾಗೈತೆ ಅಂತೇಳಿ. ಬಸ್ಸಿಂದು Axel ಹೊರಗೆ ಬಂದುಬಿಟ್ಟೈತ್ರಿ, ಅದು ಏನೋ ಜಾಮ್ ಆಗಿರ್ಬೇಕು. ನಾವು bus ಹತ್ತುವಾಗ ಏನೋ ಸ್ಮೆಲ್ ಬಂತು ನಮಗದು, ಅಂದರೂ bus ಹತ್ತಿದ್ವಿ. ಆಮೇಲೆ ಮುಂದೆ ಹೋಗಿ ಆ ನಮೂನಿ ಆಗ್ಬಿಡ್ತು. ಜಸ್ಟ್ ಮಿಸ್ ರೀ. ಯಾಕಂತಂದ್ರೆ ಅದು ಎಲ್ಲೇ ಆಗಿತ್ತಂದ್ರೆ ಗಂಬಾಪುರ ಹಳ್ಳದ ಬ್ರಿಡ್ಜ್ ಕಡೆನೇ ಆಗಿತ್ತು. ಏನಾರ ಮಾಡಿ ಟೈರದು ಹುಚ್ಚಿಗಿಚ್ಚಿದ್ರೆ ಎಲ್ಲರೂ ಸೀದಾ ಹಳ್ಳದಾಗ ಮಕ್ಕೊಂತಿದ್ರು, ಹಂಗಾಗಿತ್ತದು.
Congratulation brother.
ನಮ್ಮ ವೆಂಕಟೇಶ ವಿಶ್ವನಾಥ ಇಬ್ಬರು ಕೂಡ ತಳಗಿಳಿದು ಬಂದಿದ್ರು. ನಮ್ಮ ವೆಂಕಟಾಗ ಎಲ್ಲಿ
ಹ್ಮ್ ಹ್ಮ್ ನಿನ್ನದು ಕಾಮುಕ ದೃಷ್ಟಿ. ನಿನ್ನ ಮಾತನ್ನು ನಾನು ಒಪ್ಪುವುದಿಲ್ಲ ತಮ್ಮ.
ಏನು ಮಾಡ್ಬೇಕು ಅನ್ನೋದ ಗೊತ್ತಿಲ್ಲ, ಒಂಥರ ಹುಚ್ಚರಂಗೆ ಮಾಡ್ತಾನವ. ನಾನು ಏನು ಮಾಡತ್ತಿದ್ದೆ ಅಂದ್ರೆ ಒಂದು ಸೈಡು ನೀರು ಸಾಗರ ಕಡೆ ನಡ್ಕೊಂಡು ಹೋಗತ್ತಿದ್ವಿ. bus ಯಾವ್ದು ಬರ್ತೈತೆ ಅಂತ ಗೊತ್ತಿದ್ದಿದ್ದಿಲ್ಲ. ಆಮೇಲೆ ಕರೆಕ್ಟ್ ಟೈಮಿಗೆ ಏನು ನೆನಪಾತಂದ್ರೆ ನಮ್ಮ ವಿಶ್ವನಾಥ ಏನಂದ, ಎಂಟೂವರೆಗೆ ಅವ್ರವ್ರ bus ಬರ್ತೈತಿ ವಾಪಸ್ ಅಂತೇಳಿ. ಆಮೇಲೆ ಮತ್ತೇನು ಮಾಡಿದ್ವಿ ಅಂತಂದ್ರೆ ಎಂಟೂವರೆ ಬಸ್ಸಿಗೆ ಅವ್ರ ಕ ಊರ ಕಡೆ ನಡ್ಕೊಂತ ಹೋಗತ್ತಿದ್ವಿ. ನಾನು ವಿಡಿಯೋ ಮಾಡ್ಕೊತ ಹೊಂಟ್ರೆ ಅವರಿಬ್ಬರು ಅವ್ರ ಕ್ಲಾಸ್ ಕ್ಲಾಸಿಗೆ ಹೋಗ್ಲಂಗನ ಅಟೆಂಡೆನ್ಸ್ ಹಾಕ್ಸಾತಿದ್ರು ಅವ್ರ ಫ್ರೆಂಡ್ಸಿಗೆಲ್ಲ ಕಾಲ್ ಮಾಡಿ.
ಶಾಕ್ ಆಯ್ತಾ?
ಹಾಕ್ಸ್ರಪ್ಪ ಅಂತಂದು ನಾನು ಸುಮ್ಮನೆ ಹೋದಿವಿ ಅವ್ರವ್ರ bus stop ಕಡೆ. ಆಮೇಲೆ ಅವ್ರ ಊರಿಂದ bus ಬಂತು. ಆಮೇಲೆ bus ಒಳಗೆ ಕುಂತೀವಿ, ಸೀಟ್ ಅಂತೂ ಸಿಕ್ಕಿತ್ತು ನಮಗೆ. ಬರ್ಬರ್ತಾ ಮುಂದೆ ಹೋದಂಗಂತೂ ಸಿಕ್ಕಾಪಟ್ಟೆ ರಶ್ ಆತು bus ಮಾತ್ರ. ಆಮೇಲೆ ಹಂಗೆ ಹಿಂಗೆ ಮಾಡ್ಕೊಂಡು ಸೀದಾ ಧಾರವಾಡ ಅಂತೂ ರೀಚ್ ಆದೀವಿ. ಧಾರವಾಡ ರೀಚ್ ಆದ್ಮೇಲೆ ವಿಡಿಯೋ ಮಾಡತ್ತಿದ್ದೆ. ಈ ನಮ್ಮ ಗಂಬಾಪುರ ಬಸ್ಸಿನ ಡ್ರೈವರ್ ಅಂತೂ ನಾರ್ಮಲ್ ರೋಡ್ ಖಾಲಿ ಇಲ್ಲ ಅಂತೇಳಿ ಚಿಗರಿ ಬಸ್ ಏನು ರೋಡ್ದಾಗನ ಹೊಡೆದು ಬಿಟ್ಟ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಆಮೇಲೆ ನಿಂತರ ಚಿಗರಿ ಬಸ್ ಸ್ಟಾಪಿಗೆ ಇಳ್ಕೊಂಡು ಮುಂದೆ ಅಲ್ಲಿ ಹೊಂಟಂದ್ರೆ ಸಿ ಬಿ ಟಿಯಾಗ ಸಿ ಬಿ ಟಿ ಮಾರ್ಕೆಟ್ದಾಗ ನಡ್ಕೊತ ಹೋಗತ್ತಿದ್ದೀರಿ. ಎಲ್ಲಿ ಅಂತಂದ್ರೆ ಶಿವಾಜಿ ಸರ್ಕಲ್ಲಿಗೆ. ಯಾಕಂದ್ರೆ ನಮ್ಮ ಕಾಲೇಜ್ ಇರೋದು ಶಿವಾಜಿ ಸರ್ಕಲ್ ಕಡೆನ, ಸವದತ್ತಿ ರೋಡಿಗೆ ಐತಿ. ಆಮೇಲೆ ಶ್ ಅಲ್ಲಿಂದ ಶಿವಾಜಿ ಸರ್ಕಲ್ ಕಡೆ ನಡ್ಕೊಂಡು ಹೋಗತ್ತಿದ್ವಿ. ಬೆಳಗ್ಗೆ ಟೈಮ್ ಮಸ್ತ್ ವ್ಯೂ ಇತ್ತಲ್ಲೇ.
ಆಮೇಲೆ ಅಲ್ಲಿಂದ ಎಲ್ಲಿಗೆ ಹೋದಿವಿ ಅಂದ್ರೆ ನಮ್ಮ ಕಾಲೇಜ್ ಗೇಟ್ ಒಳಗೆ ಎಂಟ್ರಿ ಕೊಟ್ಟಿವಿ. ನಮ್ಮ ಕಾಲೇಜ್ ಗ್ರೌಂಡ್ದಾಗಂತೂ ಒಂದು ನರ ಪಿಳ್ಳೆನೂ ಇದ್ದಿದ್ದಿಲ್ಲ, ಎಲ್ಲ ಒಳಗೆ ಹೋಗಿದ್ವು.
ಏನಂದೆ? ಇನ್ನೊಂದ್ಸಲ ಹೇಳು.
ನಾವು ಸೀದಾ ಕ್ಲಾಸಿಗೆ ಹೋದಿವಿ. ಕ್ಲಾಸ್ ಅಟೆಂಡ್ ಮಾಡ್ಕೊಂಡು ಎಲ್ಲ ನಮ್ಮ boys ಎಲ್ಲ ಫುಲ್ ಪಂಟ್ ಹೊಡ್ಕೊಂಡು ಕುಂತಿದ್ರು ಕ್ಲಾಸ್ ಮುಗ್ದಿದ್ದಕ್ಕೆ.
ಆಗ್ಬಿಟ್ಟವ್ರೆ. ಇವ್ರ ಹೆಸರು ಅಬ್ದುಲ್ಲಾ ರಸತ್ತುಲ್ಲಾ ಆಯತ್ತುಲ್ಲಾ ಮೊಹಮ್ಮತ್ತುಲ್ಲಾ ಪ್ರೊಫೆತ್ತುಲ್ಲಾ ಛಪ್ಪರ್ ಖಾನ್ ಅಂತ.
ನಮ್ಮ ಕ್ಲಾಸ್ ಗರ್ಲ್ಸ್ ಅಂತೂ ಅಯ್ಯೋ ವಿಡಿಯೋ ಮಾಡೋ ಹೊತ್ನಾಗ ಅಂದ್ರೆ ಹೆಂಗೆ ಮಾಡತ್ತಿದ್ರು ಅಂದ್ರೆ, ಆಮೇಲೆ ವಿಡಿಯೋ ಮಾಡಿದ್ಮೇಲೆ ಏನು ಮಾಡತ್ತಂದ್ರೆ ಎಲ್ಲರೂ ಹಾಯ್ ಮಾಡತ್ತಿದ್ರು
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
ವ್ಯೂವರ್ಸ್ಗೆ. ಆಮೇಲೆ ಎಲ್ಲ ಕ್ಲಾಸ್ ಅದು ಮುಗಿಸ್ಕೊಂಡು ಅಲ್ಲಿಂತ್ರ ಸೀದಾ ಎಲ್ಲಿ ಹೋಗಾತಿದ್ವಿ ರೀ ಅಂದ್ರೆ ಮನೆ ಕಡೆ. ಅಲ್ಲಿಂತ್ರ ವಾಪಸ್ ಮತ್ತೆ ಶಿವಾಜಿ ಸರ್ಕಲ್ಲಿಗೆ ಬಂದೀವಿ. ಶಿವಾಜಿ ಸರ್ಕಲ್ಲಿಂತ್ರ ವಾಪಸ್ ಸಿ ಬಿ ಟಿ ಕಡೆ ನಡ್ಕೊಂಡು ಹೋಗಾತಿದ್ದೀವಿ. ಹೋಗೋತ್ನಾಗೆ ನಮ್ಮ ದೋಸ್ತರದಂತೂ ಸಿಕ್ಕಾಪಟ್ಟೆ ತಲೆ ಬ್ಯಾನಿ, ಅವ್ರು ಒಂದಂದ್ರು ಮಾಡಲ್ಲ. ಅದಕ್ಕೆ ಏನು ಮಾಡಿದ್ವಿ ಅಂದ್ರೆ ಹಳೆ bus stop ಮತ್ತು ಚಿಗರಿ bus stop ನಡುವಿರೋಂಥ ಬ್ರಿಡ್ಜ್ ಕಡೆ ಹೋದಿವಿ. ಬ್ರಿಡ್ಜ್ ಕಡೆ ಹೋಗಿ ಮ್ಯಾಲೆ ಹತ್ತಿ ಅಡ್ಡಾಡಿ ಅಲ್ಲಿಂತ್ರ ವಾಪಸ್ ನಮ್ಮ bus stop ಕಡೆ ಬಂದೀವಿ. ನಮ್ಮ ಕಾಳ ಯಾರಿಗೂ ಗುರಾಯಿಸ್ಕೊಂಡು ನೋಡೋದಿದ್ದ bus ಸ್ಟಾಪ್ದಾಗ, ಅದು ಯಾರಿಗೆ ನೋಡೋದಿದ್ದ ಗೊತ್ತಿಲ್ಲ ನಮಗೆ.
ಏ, ಇವ್ನ ಯಾವನ ಸೆಡೆ ನನ್ ಮಗ.
ಆಮೇಲೆ ಈ ಒಂದು bus ನೋಡ್ಕೊಂಡು ಕುಂತೀವಿ. ಅದು ನಮ್ಮದು ಒಂದನೇ bus ಅಂತೂ ಬರಲಿಲ್ಲ, ಹನ್ನೆರಡು ಗಂಟೆ bus. ಆಮೇಲೆ ಎಲ್ಲ ಹುಡುಗರಂತೂ ಫುಲ್ ತಲೆ ಹಾಪ ಕುಂತಿದ್ವಿ, ಒಂದು ಗಂಟೆ ಬಸ್ಸರ ಬರ್ತೈತೆ ಅಂತೇಳಿ. ಆ ಬಸ್ಸು ಬರಲಿಲ್ಲ. ಎರಡು bus ಬರ್ಲಾರ್ಕ ಎಲ್ಲ ಹುಡುಗರು ತಲೆ ಅಂತೂ ಕೆಟ್ಟ ಹಾಪಾಗಿತ್ತು. ತಲೆ ಕೆಟ್ಟ ಹಾಪಾಗೋಕ್ಕಿಂತ ಮೊದಲು ಎಲ್ಲರದು ಹೊಟ್ಟೆ ಹಸ್ತಿತ್ತು. ಆಮೇಲೆ ಈ ಎರಡು ಗಂಟೆ bus ಒಳಗೆ ಹತ್ತಿದ್ವಿ ನಾವು. ಎರಡು ಗಂಟೆ ಬಸ್ಸಿಗೆ ಹತ್ತಿ ಮನೆ ಕಡೆ ಬರಾತಿದ್ದೀವಿ. ಸಿಕ್ಕಾಪಟ್ಟೆ ಟಯರ್ಡ್ ಆಗ್ಬಿಟ್ಟೈತ್ರಿ ಇವತ್ತಂತೂ. ಅಜ್ಜಿ ತಗಡ ಮನೆಗೆ ಹೋಗಿ ಮಕ್ಕೋಬೇಕು ಅನ್ಸಾದ್ಬಿಟ್ಟೈತಿ. ಮನೆಗೆ ಬಂದು ಊಟ ಮಾಡಿ ಮಕ್ಕೊಂಬಿಟ್ಟಿದ್ದೆ ನಾ ಅಂತೂ, ಕೆಟ್ಟ ಲೇಟ್ ಆಗ್ಯದ ಬಿಟ್ಟೆ ನೈಟೆ. ಆಮೇಲೆ ನಮ್ಮ ಮಮ್ಮಿ ಏನಂತಂದ್ರೆ ಒಂದು ಐಟಮ್ ಇತ್ತು ಅದನ್ನು ತೊಗೊಂಬರೋಗಂತಂದು ಕಳಿಸಿದ್ರು. ನಾ ಎಲ್ಲಿ ಹೋದೆ ಅಂದ್ರೆ ಸೀದಾ ನಾನು ಬೈಕ್ ತೆಗೆದೆ, ತೆಗೆದು ಮುತ್ತಿಗೆ ಹೋದೆ. ಮುತ್ತಿಗೆ ಹೋಗಿ ಆ ಐಟಮ್ ತೊಗೊಂಬಂದು ಕೊಟ್ಟೆ. ಊಟ ಮಾಡೋ ಟೈಮ್ ಮಟ್ಟ ಖಾಲಿ ಕುಂತಿದ್ದೆ. ಆಮೇಲೆ ಮತ್ತೆ ವಿಡಿಯೋ ಮಾಡಿದೆ. ಇವತ್ತಿನ ಡೇ ಇಷ್ಟ ಆತ್ರಿ ನಮ್ಮದು. ಮತ್ತು ನೆಕ್ಸ್ಟ್ ಡೇ ಏನಾಕೈತೆ ಅಂತ ಮತ್ತೆ ವಿಡಿಯೋ ಮಾಡ್ತೀನಂತೆ. ಕಂಟಿನ್ಯೂ ವಿಡಿಯೋ ಬರಾತಿರ್ತಾವು, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಬಾಯ್ ಬಾಯ್.
ಅಷ್ಟೇ.